ನಾನು ಡಾಕ್ಟರ್ ರಾಜಶೇಖರ್, ಉಪವಿಭಾಗ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ. ಈ ದಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ಜಯಂತಿಯ ಉತ್ಸವ ಪ್ರಯುಕ್ತ ನಮ್ಮ ಕೊಳ್ಳೇಗಾಲ ತಾಲೂಕಿನ ಭೀಮನಗರದ ಯಜಮಾನರುಗಳು ಮತ್ತು ಎಲ್ಲ ಸಮಾಜದ ಮುಖಂಡರುಗಳು ಈ 135ನೇ ಅಂಬೇಡ್ಕರ್ ಜಯಂತಿ ಉತ್ಸವದ ಪ್ರಯುಕ್ತ ಹಲವಾರು ಕಾರ್ಯಕ್ರಮ ಮೊದಲನೇ ಬಾರಿ ಹಮ್ಮಿಕೊಂಡಿದ್ದಾರೆ. ಅದು ತುಂಬ ಖುಷಿಯಾಗುತ್ತೆ. ಈಗ ಮೊದಲನೇದಾಗಿ ನಿನ್ನೆ ಈ ಕಾರ್ಯಕ್ರಮದ ಪ್ರಯುಕ್ತ ಕಾನೂನು ಅರಿವಿನ ಒಂದು ಶಿಬಿರವನ್ನು ಏರ್ಪಡಿಸಿ ಅದಕ್ಕೂ ಸಮಾಜ ಇದೇ ನಮ್ಮ ಇದರಲ್ಲಿ ಜಡ್ಜಸ್ ನ್ಯಾಯಾಧೀಶರ ಮುಖಾಂತರ ಅದ್ರ ಬಗ್ಗೆ ತಿಳುವಳಿಕೆ ನೀಡಿದ್ದಾರೆ. ಅದೇ ರೀತಿ ಎರಡನೇ ದಿವಸ 12ನೇ ತಾರೀಕು ಈ ದಿನ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಇಟ್ಕೊಂಡಿದ್ದಾರೆ. ಹಾಗೆ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಈ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಕ್ಕೆ ಮತ್ತು ಉಚಿತ ತುಂಬ ಉತ್ತಮ ಸ್ಪಂದನೆ ಸಿಕ್ಕಿದೆ. ಈಗಾಗಲೇ ಸುಮಾರು 60 ಜನ ನಮ್ಮ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ್ದಾರೆ ಮತ್ತು ಅದು ಒಂದು 150ರವರೆಗೂ ದಾಟಬೇಕು ಅಂತ ಒಂದು ಗುರಿ ಇಟ್ಕೊಂಡಿದ್ದಾರೆ. ಮತ್ತು ನಾಳೆ ಕೆಲವು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ಮತ್ತು 14ನೇ ತಾರೀಕು ಮತ್ತು ಡಾಕ್ಟರ್ BR Ambedkar ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನು ತಾಲೂಕು ಆಡಳಿತ ಮತ್ತು ನಮ್ಮ ಸಮಾಜದ ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ನಿಜಕ್ಕೂ ಇದು ತುಂಬ ಉತ್ತಮವಾದ ಕಾರ್ಯಕ್ರಮ. ಇದು ಒಂದು ಆದರ್ಶವಾಗಿ ಮಾಡಿದ್ದಾರೆ. ಬರೀ ಅಂಬೇಡ್ಕರ್ ಜಯಂತಿ ಅಂದರೆ ಆ ದಿವಸಕ್ಕೆ ಮಾತ್ರ 14th April ಒಂದು ಅವತ್ತು ಒಂದು ಉತ್ಸವ ಮಾಡಿಬಿಟ್ಟು ಮರೆಯೋದಲ್ಲ. ಸೊ ಹಲವಾರು ಕಾರ್ಯಕ್ರಮ ಸಮಾಜಮುಖಿಯಾಗಿ ಮತ್ತು ಆದರ್ಶವಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. 11, 12, 13 ಮತ್ತು 14. ಇದು ಖಂಡಿತ ಎಲ್ಲರಿಗೂ ಪ್ರೇರಣೆ ಆಗಬೇಕು. ಬರೀ ಉತ್ಸವ ಮಾಡೋದಲ್ಲ, ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ ಅದನ್ನು ಎಲ್ಲರೂ ನಾವು ಪಾಲಿಸಬೇಕು ಮತ್ತು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಸಮಾಜದಲ್ಲಿ ಎಲ್ರಿಗೂ ಅದರ ಮಹತ್ವವನ್ನು ತಿಳುವಳಿಕೆ ನೀಡಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಈ ಕಾರ್ಯಕ್ರಮ ತುಂಬ ಆರ್ಗನೈಸ್ ಮಾಡಿದ್ದಾರೆ ನಮ್ಮ ಭೀಮನಗರದ ವೈದ್ಯರ ಬಳಗ ಮತ್ತು ಯಜಮಾನರುಗಳು, ಸಮಾಜದವರೆಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. Thank you.
Baba Saheb Ambedkar ಅವರ ಒಂದು ಭಾಳ ಮುಖ್ಯವಾದಂಥ ಒಂದು ಮಾತೇನು ಅಂತಂದರೆ, ಪೇ ಬ್ಯಾಕ್ ಟು ಸೊಸೈಟಿ ಅಂತೇಳಿ. ನಾವೇನು ವಿದ್ಯಾವಂತರು ಮತ್ತು ನೌಕರ ವರ್ಗ ಇದ್ದಾರೆ, ನಾವು ನಮ್ಮ ಸಮಾಜಕ್ಕೆ ನಾವು ಏನಾದ್ರೂ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅಂದರೆ ನಾವು ನಮ್ಮ ಸಮಾಜವನ್ನು ಒಂದು ರೀತಿ ಎಂಪವರ್ ಮಾಡಲಿಕ್ಕೆ ಶೈಕ್ಷಣಿಕವಾಗಿ, ಆರೋಗ್ಯದ ವಿಚಾರದಲ್ಲಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ನಾವು ನಮ್ಮ ಸಮಾಜವನ್ನು not only SC ST, ಇಡೀ ಸಮಾಜವನ್ನು ನಾವು ಒಂದು ರೀತಿ ಎಂಪವರ್ ಮಾಡಬೇಕು. ಮತ್ತು ನಾವು ವಿದ್ಯಾವಂತರು ಕಲಿತಂಥವರು ನಾವು ಏನಾದ್ರೂ ಸಮಾಜಕ್ಕೆ ಮತ್ತೆ ವಾಪಸ್ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಆ ಒಂದು ಲೈನಲ್ಲಿ ಇವತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ನಮ್ಮ ವೈದ್ಯಾಧಿಕಾರಿಗಳು, ನಮ್ಮ ಭೀಮನಗರ ಮತ್ತು ನಮ್ಮ ಉಪವಿಭಾಗ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ನಡೆಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಒಬ್ಬ ವ್ಯಕ್ತಿ ಅವನು ಒಳ್ಳೆ ರೀತಿಯ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಥವಾ ಅವನು ಒಳ್ಳೆ ರೀತಿಯ ಸಮಾಜದಲ್ಲಿ ಪ್ರಜೆಯಾಗಿರಬೇಕು ಅಂತಂದರೆ ಆರೋಗ್ಯ ಭಾಳ ಮುಖ್ಯವಾಗಿರುತ್ತೆ. ಮತ್ತು ನಾವು ಆರೋಗ್ಯವಂತರು ನಮ್ಮ ಆರೋಗ್ಯ ಇಲ್ಲದೆ ಇರತಕ್ಕಂಥ ಅಥವಾ ಇನ್ ಫ್ಯೂಚರಲ್ಲಿ ನಮ್ಮ ಜನರಿಗೆ ಬೇಕಾಗುವಂಥ ಒಂದು ರಕ್ತವನ್ನು ಸ್ವಯಂ ಪ್ರೇರಿತವಾಗಿ ನಾವು ಕೊಡೋದು ಮತ್ತು ಅದನ್ನು ಶೇಖರಣೆ ಮಾಡಿದ್ದು ಅನಂತರ ಯಾರಿಗೆ ಅವಶ್ಯಕತೆ ಇರ್ತದೆ, ಎಸ್ಪೆಷಲಿ ನಮ್ಮ ಕೊಳ್ಳೇಗಾಲ ನಗರದ ರೋಗಿಗಳಿಗಾಗಲಿ ಅಥವಾ ಅನಾರೋಗ್ಯ ಇರ್ತಕ್ಕಂಥವ್ರಿಗೆ ಇದನ್ನು ಬಳಸ್ಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ಇವತ್ತೇನು ಮಾಡಿದ್ದಾರೆ ಅದು ನಿಜವಾಗ್ಲೂ ಅರ್ಥಪೂರ್ಣ ಮತ್ತು ಅತ್ಯಂತ ಶ್ಲಾಘನೀಯವಾದದ್ದು.
ಇವತ್ತು ಎರಡನೇ ದಿನದ ಕಾರ್ಯಕ್ರಮವಾಗಿ ನಮ್ಮ ಭೀಮನಗರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ನಾವು ಭಾಳ ವಿಶ್ವಾಸ ಇಟ್ಟಿದ್ದೀವಿ. ಬಾಬಾ ಸಾಹೇಬರ 134ನೇ ಜಯಂತಿ ದಿನದಂದು 134 ಬಾಟಲ್ ಅಂದರೆ 134 ಜನರು ರಕ್ತವನ್ನು ದಾನ ಮಾಡಬೇಕು ಅಂತೇಳಿ ಆ ಮಟ್ಟಿಗೆ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಈಗಾಗಲೇ 100 ಜನ ನೋಂದಣಿ ಮಾಡ್ಕೊಂಡಿದ್ದಾರೆ, 50 ಜನರಷ್ಟು ಈಗ ರಕ್ತದಾನ ಮಾಡಿದ್ದಾರೆ. ಇನ್ನೂ ಕೂಡ ಉತ್ಸಾಹದಿಂದ ಸಾಕಷ್ಟು ಬೇರೆ ಬೇರೆ ಗ್ರಾಮಗಳಿಂದ, ಮಳವಳ್ಳಿ ಅಂತ ತಾಲೂಕಿಂದನೂ ಕೂಡ ಬರ್ತಾ ಇದ್ದಾರೆ ಅಭಿಮಾನ ಇಟ್ಟು, ಅಂಬೇಡ್ಕರ್ ಮೇಲೆ ಅಭಿಮಾನ ಇಟ್ಟು. ಭೀಮನಗರದಲ್ಲೂ ಸಾಕಷ್ಟು ಜನ ಬರ್ತಾ ಇದ್ದಾರೆ, ಸುತ್ತಮುತ್ತ ಗ್ರಾಮದಿಂದ ಹಳ್ಳಿಯಿಂದನೂ ಕೂಡ ಬರ್ತಾ ಇದ್ದಾರೆ. ಆ ಒಂದು ಹಬ್ಬದ ವಾತಾವರಣ ನಮ್ಮಲ್ಲಿ ಸಂಭ್ರಮ ಮನೆ ಮಾಡಿದೆ ಮತ್ತು ಅರ್ಥಪೂರ್ಣವಾಗಿ ಇದು ಆಚರಣೆ ಮಾಡ್ತಾಯಿದ್ದೀವಿ. ಅಂಬೇಡ್ಕರ್ ದಿನಾಚರಣೆ ಅಂದರೆ ಕೇವಲ ಒಂದು ದಿನಕ್ಕೆ ಇಲ್ಲ 1 ಗಂಟೆ 2 ಗಂಟೆಗೆ ಕುಣಿದು ಕುಪ್ಪಳಿಸೋ ಅಂಥ ಕಾರ್ಯಕ್ರಮ ಆಗಬಾರ್ದು, ಮನೆ ಮನೆ ಹಬ್ಬ ಆಗಬೇಕು. ನಮ್ಮಿಂದ ಸಮಾಜಮುಖಿ ಕೆಲಸ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅದನ್ನೆಲ್ಲ ಮಾಡಿ ನಾವು ಆ ಒಂದು ಸಂಭ್ರಮನ ಸಂತೋಷನ ಹಂಚ್ಕೋಬೇಕು ಅಂತೇಳಿ ಕಾನೂನು ಪಾಲನೆ ಮಾಡೋದು ಒಂದು, ಉಚಿತವಾದಂಥ ಆರೋಗ್ಯ ತಪಾಸಣೆ, ರಕ್ತದಾನ ನೀಡೋದೊಂದು. ಮತ್ತು ನಾಳೆ ನಾವು ಮತ್ತೊಂದು ಕಾರ್ಯಕ್ರಮ ಇಟ್ಕೊಂಡು ಬಾಬಾ ಸಾಹೇಬರು ಅವರ ಹುಟ್ಟುಹಬ್ಬಕ್ಕೆ ಆಚರಣೆಗೆ ಸಂಬಂಧಪಟ್ಟಂಗೆ ಮನಸ್ಥಿತಿ ಮತ್ತು ಭಾರತ ಸಂವಿಧಾನ ಅಂತ ವರ್ಸಸ್ ಭಾರತ ಸಂವಿಧಾನ ಅನ್ನೋ ಒಂದು ನಾಟಕ ತಂಡವನ್ನು ಮೈಸೂರಿಂದ ಒಂದು ನಾಟಕ ತಂಡ ಬಂದು ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ನಮ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಂಗೆ ಆಗುತ್ತೆ. ಆಮೇಲೆ ಅಂಬೇಡ್ಕರ್ ಗಾಯನ, ಬುದ್ಧ ಗಾಯನ ಕಾರ್ಯಕ್ರಮಗಳು, ಡ್ಯಾನ್ಸ್ ಮತ್ತು ಹಾಡುಗಾರಿಕೆಗಳು ನಮ್ಮ ಭೀಮನಗರ ಕಲಾವಿದರು, ಯುವಕ ಮಿತ್ರರು ಎಲ್ಲರೂ ಕೂಡ ಭಾಗವಹಿಸೋದಂತಿದೆ. ಅದಲ್ಲದೆ ಅಂಬೇಡ್ಕರ್ ಜಯಂತಿ ದಿವಸ ಏಪ್ರಿಲ್ 14ರಂದು ಇದೇ ಭೀಮನಗರದಲ್ಲಿ ಮನೆ ಮನೆಗೂ ಒಂದು ಸಂಭ್ರಮದ ಕಳೆ. ಅದರ ಕಾರಣ ಏನಂದರೆ ರಂಗೋಲಿ ಸ್ಪರ್ಧೆ ಇವೆಲ್ಲ ಇದೆ. ಮಹಿಳೆಯರು ಮಕ್ಕಳು ಕೂಡ ಉತ್ಸಾಹದಿಂದ ಭಾಗವಹಿಸೋಂಥದ್ದಿದೆ. ನಂತರ ತಾಲೂಕು ಆಡಳಿತದಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಮೆರವಣಿಗೆ, ಅದನ್ನು ಕೂಡ ನಾವೆಲ್ಲ ಭಾಗವಹಿಸಿ ಸುತ್ತಮುತ್ತ ಎಲ್ಲ ತಾಲೂಕಿನ ನಮ್ಮ ಜನಾಂಗದ ಮುಖಂಡರುಗಳು, ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು, ನಮ್ಮ ಕೊಳ್ಳೇಗಾಲ ಟೌನ್ನಲ್ಲಿ ಆಲ್ಮೋಸ್ಟ್ ಅಲ್ಲಿ ನಾವು ಎಲ್ಲ ಜನಾಂಗದ ಮುಖಂಡರುಗಳನ್ನು ಕೂಡ ಆಹ್ವಾನ ಮಾಡಿದ್ದೀವಿ. ಎಲ್ಲರ ಜೊತೆ ಸೌಹಾರ್ದತೆಯಿಂದ ಇರಬೇಕು, ಶಾಂತಿಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು, ಹೊಂದಾಣಿಕೆಯಿಂದ ಹೋಗಬೇಕು ನಾವು ಅನ್ನೋ ಭಾವನೆಯಿಂದ ಎಲ್ಲರನ್ನೂ ಕರೆದಿದ್ದೀವಿ. ಎಲ್ಲರೂ ಭಾಗವಹಿಸ್ತಾರೆ.